Welcome back to Swathi Sanjay Kannada YouTube channel. So ಟೈಟಲಲ್ಲೇ ನೋಡಿದಿರ ಏನು ಅಂತ. ಏನದು ಆಸೆ ಅಂದರೆ, ಆಸೆ ದೊಡ್ಡದೇನಿಲ್ಲ, ಚಿಕ್ಕದೇನೆ. ಬಟ್ ಇಲ್ಲಿ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಏನಪ್ಪ ಅಂದರೆ, ನನಗೆ ಸುಮಾರು ದಿವಸದಿಂದ ಶ್ರೇಯಸ್ ರೆಸ್ಟೋರೆಂಟಲ್ಲಿ ಊಟ ಮಾಡಬೇಕು ಅಂತ ಆಸೆ ಇತ್ತು. ಇದು ಚಿಕ್ಕಬಳ್ಳಾಪುರದಲ್ಲಿದೆ. ಯಾವಾಗಲೂ ಹೋಗ್ತಾ ಇರ್ತೀವಿ, ಬಟ್ ಹೋಗಬೇಕು ಅಂದಾಗೆಲ್ಲ, ಬಟ್ ಈ ಟೈಮ್ ಹೋಗಬೇಕು ಅಂದಾಗೆಲ್ಲ ಆಗ್ತಾನೇ ಇರ್ತಾ ಇರಲಿಲ್ಲ. ಮಳೆ ಜೋರಾಗ್ತಿತ್ತು, ಅಥವಾ ಸಂಜುಗೆ ಮೀಟಿಂಗ್ ಇರ್ತಿತ್ತು, ಮತ್ತು ಫ್ಯಾಮಿಲಿ ಮದುವೆ ಇರ್ತಿತ್ತು. ಇದೇ ಥರ ಅಲ್ಲಿ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಆಸೆ ಆದರೆ ಹೋಗ್ಬಿಡ್ತಾಯಿದ್ವಿ, ಬಟ್ ಈ ಟೈಮ್ ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಇಲ್ಲಿ ಫುಡ್ಡೆಲ್ಲ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ. ಪರ್ಸ್ನಲಿ ಹೇಳ್ಬೇಕಂದ್ರೆ ಇಲ್ಲಿ ಸಖತ್ತಾಗಿರುತ್ತೆ ಫುಡ್ಡು. ಸೊ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ, ಬಟ್ ಈ ಸಲ ಹೋಗಲೇಬೇಕು ಅಂತ ಹೇಳಿ ಬಂದ್ವಿ. ನನ್ನ ಮಗಳನ್ನೂ ಕರ್ಕೊಂಬಂದಿದ್ದೆ. ಸೊ ಅವಳ ಮೈಂಡು ಸ್ವಲ್ಪ ಫ್ರೆಶ್ ಆಗುತ್ತೆ, ಔಟ್ಸೈಡ್ ಸ್ವಲ್ಪ ಬಂದರೆ ಅವಳು ಮನೆಯಲ್ಲೇ ಇರ್ತಾಳಲ್ವಾ, ಅದಕ್ಕೇ ಅವಳನ್ನೂ ಕರ್ಕೊಂಬಂದಿದ್ವಿ. ಈ ರೆಸ್ಟೋರೆಂಟಲ್ಲಿ ಈ ಪ್ಲೇಸ್ ಅಂದರೆ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟೇ ಜನ ಇರಲಿ ಅಥವಾ ಖಾಲಿ ಇಲ್ಲದೆ ಇರಲಿ, ನಾವು ವೆಯ್ಟ್ ಮಾಡಿ ಈ ಪ್ಲೇಸಲ್ಲಿ ಕೂತ್ಕೊತೀವಿ. ಅಷ್ಟು ಇಷ್ಟ ನಮಗೆ ಈ ಪ್ಲೇಸು. ಆರ್ವಿ ಹುಟ್ಟೋಕ್ಕಿಂತ ಮುಂಚೆ ನಾನು ಸಂಜು ಸುಮಾರು ಸಲ ಬಂದಿದ್ದೀವಿ, ಸುಮಾರು ಸಲ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ತುಂಬ ಮಾತಾಡಿದ್ದೀವಿ ಈ ಜಾಗದಲ್ಲಿ. ಈ ಜಾಗ ಅಂದರೆ ಒಂಥರ ನೆನಪು ನನಗೆ. ಈ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಕೂತ್ಕೊಳ್ಳೋಕೆ ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಮದುವೆ ಆದಮೇಲೆ ನಾವು ಬರ್ತಿದ್ವಿ. ಸೊ ಆರ್ವಿ ಹುಟ್ಟಿದ ಮೇಲೂ ನಾವು ಅದೇ ಜಾಗದಲ್ಲಿ ಕೂತ್ಕೊತೀವಿ. ಆ ನೆನಪನ್ನ ಮತ್ತೆ ಮತ್ತೆ ನೆನೆಸ್ಕೊಳ್ಬೇಕು ಅಂತ ಹೇಳಿ ನಾವು ಆ ಪ್ಲೇಸಲ್ಲೇ ಕೂತ್ಕೊತೀವಿ. ಅದೆಲ್ಲ ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಇಲ್ಲಿ ಪ್ರೈಸು ಅಷ್ಟೇ ತುಂಬ ಕಮ್ಮಿ, ಮೀಡಿಯಮ್ ಆಗಿದೆ. ಸೊ ಜಾಸ್ತಿನೂ ಇಲ್ಲ, ಕಮ್ಮಿನೂ ಇಲ್ಲ. ಊಟನೂ ಅಷ್ಟೇ, ನಾವು ಕೊಡೋ ಅಂಥ ದುಡ್ಡಿಗೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಊಟ ಎಲ್ಲ ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮ ಆರ್ವಿ ನನ್ನ ಬ್ಯಾಗಲ್ಲಿರೋದೆಲ್ಲ ತೆಗೆದು ಅದೆಲ್ಲ ಚಲಾಪಿಲಿ ಮಾಡಿ ಬಾಚಣಿಗೆ ಎಲ್ಲ ತೊಗೊಂಡು ಫುಲ್ಲು ಆಟ ಆಡ್ತಾಯಿದ್ಲು. ಸೊ ಮತ್ತು ಅವಳು ಏನೂ ಅಷ್ಟೊಂದು ಡಿಸ್ಟರ್ಬ್ ಮಾಡಲ್ಲ ನಮಗೆ, ಯಾಕಂದರೆ ಸುಮಾರು ಸಲ ಹೊರ್ಗಡೆ ಹೋದಾಗ ಅವಳನ್ನೂ ಕರ್ಕೊಂಡು ಹೋಗ್ತಾ ಇರ್ತೀವಲ್ವ, ಅವಳಿಗೆ ಅದು ಒಂಥರ ರೂಢಿಯಾಗೋಗಿದೆ. ಫಸ್ಟ್ ಟೈಮ್ ಅಂದರೆ ಮಕ್ಕಳು ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಬಟ್ ಅವಳು ಆ ಥರ ಇಲ್ಲ, ಅವಳು ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ನಾವು ಕರ್ಕೊಂಡು ಹೋಗ್ತಾ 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 ಅವಳು ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಸೊ ನಾವು ಪೆಪ್ಪರ್ ಫ್ರೈ, ಚಿಲ್ಲಿ ಚಿಕನು ಮತ್ತು ಇದು ಶ್ರೇಯಸ್ ರೆಸ್ಟೋರೆಂಟ್ ಗ್ರೇವಿ ಸಕ್ಕತ್ತಾಗಿರುತ್ತೆ. ಫುಲ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತಾರೆ. ಸೊ ಆಮೇಲೆ ಬಟರ್ ನಾನು ಒಂದು ಚಿಕನ್ ಬಿರಿಯಾನಿ ತೊಗೊಂಡು ಚೆನ್ನಾಗಿ ತಿಂದ್ವಿ. ಸೊ ಸಖತ್ತಾಗಿತ್ತು. ನಾನು ವೀಡಿಯೋದಲ್ಲಿ ನಮ್ಮ ಹಸ್ಬೆಂಡ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you Sanju, ನಾನು ಕೇಳೋಕ್ಕೆ ಮುಂಚೆನೇ ಎಲ್ಲ ನನಗೆ ಕೊಡಿಸ್ತೀಯಾ, ನನಗಿಂಥದ್ದು ಬೇಕು ಅಂದರೆ ಏನೂ ಮಾತಾಡಲ್ಲ, ಕೊಡಿಸ್ತೀಯಾ, ಮತ್ತು ನಾನು ತಿನ್ನಬೇಕು ಅಂದರೆ ಕರ್ಕೊಂಡು ಹೋಗ್ತೀಯಾ. ಸೊ ಎಲ್ಲದಕ್ಕೂ thank you so much. So ಈಗ ಆರ್ವಿ ಹುಟ್ಟಿದ ಮೇಲೆ ನಮಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಿದೆ, ಬಟ್ ಮಗಳು ಅಂತ ಸ್ವಲ್ಪ ಗಮನ ಅವಳ ಕಡೆ ಹೋಗ್ತಿದೆ. ಸೊ ಅಪ್ಪಗೆ ಮಗಳು ಬೇಕು, ಮಗಳಿಗೆ ಅಪ್ಪ ಬೇಕು. ನನಗೆ ಅವರಿಬ್ಬರು ಖುಷಿಯಾಗಿರೋದು ಇಷ್ಟ. ಸೊ ಅಲ್ಲಿಂದ ಬಂದಮೇಲೆ ಮನೆಗೆ ಬರೋಷ್ಟರಲ್ಲಿ ನಮಗೆ 8 ಗಂಟೆ ಆಗೋಗಿತ್ತು. ನಾವು ಹೋಗಿದ್ದು 6:30ಗೆ, ಮನೆ ಹತ್ರನೇ ಇದೆ. ಸೊ ಮನೆಗೆ ಬರೋಷ್ಟರಲ್ಲಿ 8 ಗಂಟೆ ಆಗೋಗಿತ್ತು. ನಾನು ಯಾವಾಗಲೇ ಹೋಟ್ಲಲ್ಲಿ ಊಟ ತಿಂದ್ರೂ ಈ ಥರ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ಬಿಡ್ತೀನಿ. ನನಗೆ ಆವಾಗ ರಿಲೀಫ್ ಆಗುತ್ತೆ. ನೀವು ಟ್ರೈ ಮಾಡಿ. ಬಿಸಿನೀರಿಗೆ ಈ ಥರ ಲೆಮನ್ ಹಾಕ್ಕೊಂಡು ಕುಡಿದ್ರೆ ನನಗೆ ಅಸಿಡಿಟಿ ಏನೂ ಆಗೋದಿಲ್ಲ. ಸ್ವಲ್ಪ ನಂಗೆ ಅಸಿಡಿಟಿ ಆಗುತ್ತೆ ಔಟ್ಸೈಡ್ ಫುಡ್ ತಿಂದರೆ. ಅದಕ್ಕೆ ನಾನು ಮನೆಗೆ ಬಂದು ಈ ಥರ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ಬಿಡ್ತೀನಿ. ನನಗೆ ಆ ಥರ ಏನೂ ಆಗೋದಿಲ್ಲ. ಸೊ ನಾನು ಕುಡ್ದಾದ್ಮೇಲೆ ಆರ್ವಿಗೆ ಸ್ವಲ್ಪ ರಾಗಿ ಸರಿ ಮಾಡಿ ತಿನ್ಸೋಣ ಅಂಥೇಳಿ ಅವಳಿಗೂ ರಾಗಿ ಸರಿ ಮಾಡ್ತಿದ್ದೆ. ಅವಳು ಅಲ್ಲೇನು ಜಾಸ್ತಿ ತಿಂದಿಲ್ಲ, ಸ್ವಲ್ಪ ಸ್ಪೈಸಿ ಎಲ್ಲ ಇತ್ತಲ್ವ, ನಾನು ಏನು ಜಾಸ್ತಿ ತಿನ್ನಿಸಿಲ್ಲ. ಸೊ ಮನೆಗೆ ಬಂದು ರಾಗಿ ಸರಿ ಬಿಸಿ ಬಿಸಿ ಮಾಡಿಸಿ, ಅವಳಿಗೆ ತುಪ್ಪ ಅಂದರೆ ತುಂಬ ಇಷ್ಟ ಆಗುತ್ತೆ. ಅವಳಿಗೆ ತುಪ್ಪ ಇದ್ರೇ ತಿನ್ನೋದು ಅವಳು. ಸೊ ತುಪ್ಪ ಎಲ್ಲ ಹಾಕಿ ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ. ಸೊ ಮುಂದೆ ಬರೋವಂಥ ವೀಡಿಯೋಸಲ್ಲಿ ನಾನು ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ Swathi Sanjay Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much for watching.